ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ.
Hi guys, good morning, welcome back to my YouTube channel. ನೋಡಿರಿ, ಇನ್ನು ಮಾರ್ನಿಂಗ್ ಸ್ಟಾರ್ಟ್ ಆಗಿದೆ ಕೆಲಸ. ಇವತ್ತು ಸಂಡೇ ಗೈಸ್, ಅನನ್ಯ ಅಮೂಲ್ಯ ಮನೆಗೆ ಇರ್ತಾರೆ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿರಿ, ದಿನ ಬೆಳಗ್ಗೆ ಎದ್ದು ಗ್ಯಾಸ್ ತೊಳೆದು ಟೀ ಇಡೋದೇ ನನ್ನ ಕೆಲಸ ಗೈಸ್. ನೋಡ್ರಿ, ಇವಾಗ ಸೆವೆನ್ ಓ ಕ್ಲಾಕ್ ಆಗೈತಿ. ಫುಲ್ ಅಂದ್ರೆ ಫುಲ್ ಚಳಿ ಐತಿ ಗೈಸ್, ಎದ್ದೇಳಕ್ಕೆ ಆಗಲ್ಲ ಅಂತ ಬರೀ ಚಳಿ ಇದೆ. ವಿಧಿ ಇಲ್ಲದೆ ಎದ್ದು ಬಂದಿದ್ದೀನಿ.
ನೋಡಿರಿ, ಫೈನಲಿ ಟೀ ರೆಡಿ ಆಯಿತು. ನನಗಂತೂ ಟೀ ಇರಲೇಬೇಕು ಗೈಸ್ ಮಾರ್ನಿಂಗ್, ಇಲ್ಲಾಂದ್ರೆ ನನ್ನ ಡೇ ಸ್ಟಾರ್ಟ್ ಆಗೋದೇ ಇಲ್ಲ. ನೋಡಿರಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಾವು ಎರಡು ದಿನಕ್ಕೊಮ್ಮೆ ಡೈರಿಲಿ ಹಾಲು ತರ್ತೀವಿ ಗೈಸ್, ಅರ್ಧ ಲೀಟರ್. ಹಂಗೆ ರೈಸ್ ಮಾಡೋಕೆ ಇಟ್ಟರಾಯ್ತು ಅಂತ ಇಟ್ಟಿದ್ದೆ.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಊಟಕ್ಕೆ ಏನು ಮಾಡ್ತಿದ್ದೀನಿ ಅಂತಂದರೆ ನನ್ನ ಫೇವ್ರೇಟ್ ಮತ್ತು ಅನನ್ಯ ಅಮೂಲ್ಯ ಫೇವ್ರೇಟ್ ಗೈಸ್ ಇದು ಬೆಂಡೆಕಾಯಿ ಪಲ್ಯ. ಯಾವಾಗ ಮಾಡಿದ್ರು ತಿಂತಾರೆ ಅವರು. ಆ ಪಲ್ಯ ಮಾಡಕ್ಕಂತೀನಿ. ಇವಾಗ ಜಸ್ಟ್ ಹೆಚ್ಕೊಂಡೆ, ಇವಾಗ ಜಸ್ಟ್ ಹುರಿಯಾಕಂತೀನಿ ನೋಡ್ರಿ. ನಂಗೆ ಹಸಿ ಬಿಸಿ ಹುರಿದ್ರೆ ಇಷ್ಟ ಆಗಲ್ಲ ಗೈಸ್, ಫುಲ್ಲು ಚಂದ ಹುರಿದು ಮಾಡಿದರೆ ಇಷ್ಟ ಆಗುತ್ತೆ. ಒಬ್ಬೊಬ್ರು ಅರ್ಧಂಬರ್ಧ ಹುರಿದು ಮಾಡ್ತಿರ್ತಾರೆ, ಆ ಥರ ಇಷ್ಟ ಆಗಲ್ಲ. ಹಾಯ್ ಗೈಸ್, ನೋಡ್ರಿ, ಪ್ರೆಗ್ನೆಂಟ್ ಒಂದು ದಿನ ಗೈಸ್ ನಾನು ಮಾರ್ನಿಂಗ್ ಊಟ ಮಾಡೋದು ಅಥವಾ ಮಾರ್ನಿಂಗ್ ಏನಾದರೂ ಹತ್ತಾದ್ರೂ ಊಟ ಮಾಡ್ತಿದ್ದಿಲ್ಲ, ಹನ್ನೊಂದಾದ್ರೂ ಊಟ ಮಾಡ್ತಿದ್ದಿಲ್ಲ. ಪ್ರೆಗ್ನೆಂಟ್ ಆಗಿನಿ ಆಗಿನಿ ಗೈಸ್, ಐದು ಗಂಟೆ, ನಾಲ್ಕು ಗಂಟೆ, ಮೂರು ಗಂಟೆಗೆಲ್ಲ ಹಸುವಾಗಕಂದ್ಬಿಟ್ಟೈತಿ. ಫುಲ್ ಬೆಳಗ್ಗೆ ಹಸುವಾಗಕಂದಿತ್ತು. ಒಂದು ನಾಲ್ಕು ಬಿಸ್ಕೆಟು ಟೀ ತಿಂದಿನಿ, ಬಟ್ ಆದರೂ ಮತ್ತೆ ಹಸುವಾಗಕಂದಿತ್ತು. ಸೊ ಅದಕ್ಕೋಸ್ಕರ ನೋಡಿರಿ, ನಮ್ಮ ಹಸ್ಬೆಂಡ್ ಏನು ತಂದಿದ್ದಾರೆ ಹೇಳಿದೆ ತಂದು ಕೊಡು ಅಂತ, ಇಲ್ಲೇ ತಂದು ಕೊಟ್ಟರು. ಅನನ್ ಅನನ್ಯ ಇನ್ನೂ ಮಲಗಿದಾಳ, ಅಮೂಲ್ಯ ಅವ್ರ ಅಮ್ಮನ ಜೊತೆ ಹಾಲು ತರಕ್ಕೆ ಹೋಗಿದ್ದಾಳ. ಗೈಸ್ ನೋಡ್ರಿ, ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೆಂಡೆಕಾಯಿ ಪಲ್ಯಕ್ಕೆ ನಾವು ಹೆಂಗೆ ಮಾಡ್ತೀವಿ ಅಂದರೆ, ಈರುಳ್ಳಿ ಗೈಸ್, ಟಮೋಟ, ಕೊತ್ತಂಬರಿ, ಕರಿಬೇವು, ಎಣ್ಣೆ ಕಾಯಿಗಿಟ್ಟಿದ್ದೀನಿ ನನ್ನ ಫೇವ್ರೇಟ್ ಬಾಣಲೆ ಒಳಗಡೆ. ಯಾಕಂದರೆ ಸ್ವಲ್ಪ ಆಯಿಲ್ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಗೈಸ್, ಯಾಕಂದ್ರೆ ಆಲ್ರೆಡಿ ಆಯಿಲ್ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಬೆಂಡೆಕಾಯಿನ ಹುರ್ಕೊಂಡಿರ್ತೀವಲ್ಲ, ಸೊ ಕಡಿಮೆ ಹಾಕೋಬೇಕು. ನಾನು ಸ್ಲೋ ಇಟ್ಟಿದ್ದೆ ಗೈಸ್. ಎಣ್ಣೆ ಕಾದಿದೆ ಅನ್ಸುತ್ತಾ ಗೈಸ್. ಜೀರಿಗೆ, ಸಾರಿ ಸಾಸಿವೆ, ಜೀರಿಗೆ ಹಾಕೊಂಡಿದ್ದೀನಿ, ಕರಿಬೇವು, ಈರುಳ್ಳಿ ಗೈಸ್. ಯಾವಾಗಲೂ ಮಾಡೋ ಥರನೇ ಮಾಡ್ತೀನಿ. ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಗೈಸ್ ನೋಡ್ರಿ, ಇವಾಗ ಸ್ವಲ್ಪ ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಅರಿಶಿಣ ಪುಡಿ ಹಾಕ್ತಿದ್ದೀನಿ. ಮತ್ತು ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಬೇಕು. ನೋಡ್ರಿ, ಇವಾಗ ಹೆಚ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಮತ್ತು ಟೊಮೊಟೊನ ಆ್ಯಡ್ ಮಾಡಬೇಕು. ಇದನ್ನು ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು ಗೈಸ್. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಂಡು ಗೈಸ್ ನೋಡ್ರಿ ಫ್ರೈ ಆಗಿದೆ. ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಆ್ಯಡ್ ಮಾಡ್ಕೋಬೇಕು. ಗೈಸ್ ನಾನು ಮುಂಚೆ ಸ್ವಲ್ಪ ಇದು ಬೆಂಡೆಕಾಯಿ ಹಾಕಿ ಆಮೇಲೆ ಖಾರ ಹಾಕ್ತಿದ್ದೆ, ಬಟ್ ಇವಾಗ ಖಾರ ಹಾಕಿ ಬೆಂಡೆಕಾಯಿ ಹಾಕ್ತೀನಿ. ನೋಡ್ರಿ, ಇವಾಗ ಹುರಿದಿಟ್ಟಿರ್ತೀವಲ್ಲ ಅದನ್ನು ಆ್ಯಡ್ ಮಾಡ್ಕೋಬೇಕು. ಬೀಳ್ತಿದ್ದೆ ಗೈಸ್, ಒಂದು ಕೈಲಿ ಫೋನು ಒಂದು ಕೈಲಿ ಪ್ಲೇಟ್ ಇಟ್ಕೊಂಡಿದ್ದೀನಿ, ಬೆಂಡೆಕಾಯಿ ಎಲ್ಲ ಬೀಳಕಂತಿದ್ದೆ. ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀರೇನು ಆ್ಯಡ್ ಮಾಡಬಾರ್ದು ಗೈಸ್. ಒಬ್ಬೊಬ್ಬರು ನೀರು ಹಾಕ್ತಾರೆ, ಹುಣಸೆ ಹುಳಿ ಹಾಕ್ತಾರೆ, ಅವ್ರದವ್ರ ಸ್ಟೈಲು, ಬಟ್ ನಮ್ಮ ಸ್ಟೈಲ್ ಇದು. ಒಂದು ಟೂ ತ್ರೀ ಮಿನಿಟ್ಸ್ ಸ್ವಲ್ಪ ಆಲ್ರೆಡಿ ಅದು ಬೆಂದಿರುತ್ತೆ, ಬಟ್ ಆದರೆ ಅದ್ರ ಜೊತೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಹೀರ್ಕೋಬೇಕಲ್ಲ. ಸೊ ಒಂದೆರಡು ಮೂರು ನಿಮಿಷ ಸ್ವಲ್ಪ ಗ್ಯಾಸ್ ಮೇಲಿಟ್ಟು ಈ ಥರ ಮಾಡ್ತಿರ್ಬೇಕು, ಅಥವಾ ಸ್ವಲ್ಪ ಕ್ಲೋಸ್ ಮಾಡಿ ಮಾಡ್ಬೋದು. ನೋಡಿರಿ, ಫೈನಲಿ ಬೆಂಡೆಕಾಯಿ ಪಲ್ಯ ಆಯಿತು. ಅಷ್ಟು ಈಸಿಯಾಗಿ ಮಾಡ್ಬೋದಲ್ಲ ಗಾಯ್ಸ್. ಎಲ್ಲರೂ ಮಾಡ್ತಾರೆ, ಬಟ್ ಒಬ್ಬೊಬ್ರು ಮಾಡೋಕೆ ಅಡುಗೆ ಮಾಡೋಕೆ ಬರ್ತಿರಲ್ಲ, ಅವರು ಟ್ರೈ ಮಾಡಿ ಗಾಯ್ಸ್, ಚೆನ್ನಾಗಿರುತ್ತೆ ನೋಡ್ರಿ. ಬೆಂಡೆಕಾಯಿ ಯಾರಿಗಿಷ್ಟ ಕಮೆಂಟ್ ಮಾಡಿರಿ, ನಮಗಂತೂ ಫೇವ್ರೇಟ್ ಗಾಯ್ಸ್. ನಾನು ಬೆಂಡೆಕಾಯಿ ಇದ್ದರೆ ರೈಸ್ ಜೊತೆಗೆ ತಿಂತೀನಿ ಗಾಯ್ಸ್. ನನಗೇನು ಸಾಂಬಾರು ಬೇಕು, ಬೇಳೆ ಸಾಂಬಾರು ಬೇಕು ಅಂತ ಏನಿಲ್ಲ. ಬೆಂಡೆಕಾಯಿ ಇದ್ದರೆ ರೈಸು ಬೆಂಡೆಕಾಯಿನೂ ತಿಂತೀವಿ. ನಾನು ಅನನ್ಯ ಅಮೂಲ್ಯ ಮೂವರು. ಅನನ್ಯ ನೋಡ್ರಿ. Hi Ananya, good morning, happy Sunday.
hi Thank you.
ಈಕಿ ಮತ್ತೆ ಮ್ಯಾಲ ಹೋಗಿ ಮಕ್ಕಳಾಳ ಗಾಯ್ಸ್. ಇಲ್ಲೇ ಅವ್ರ ಅಜ್ಜಿ ಜೊತೆ ಮಲಗ್ತಾಳೆ ಈಕಿ. ಹ್ಮ್ ಏನವ ಇವತ್ತು ಸಂಡೇ ಪ್ಲಾನಿಂಗ್?
ಏನಿಲ್ಲ.
ಹ್ಮ್
ಹ್ಮ್.
ಮಾತಾಡ,
ಏನಿಲ್ಲ, ಮತ್ತೆ ಏನ್ ಸಂಡೇ ಪ್ಲಾನಿಂಗ್?
ಏನ್ ಪ್ಲಾನಿಂಗ್ ಇವತ್ತು? ಏನು ಆಟ ಆಡ್ಬೇಕಾ, ಏನು ಹೊಲಕ್ಕೆ ಹೋಗ್ಬೇಕಾ,
ಪ್ಲಾನಿಂಗ್ ಇಲ್ಲವಾ? ಏನಿಲ್ಲ.
ಟಿವಿ ನೋಡ್ಬೇಕಾ, ಹಳ್ಳಿ ಪವರ್ ನೋಡ್ಬೇಕನ?
ಹ್ಮ್ ಹ್ಮ್
ಹಳ್ಳಿ ಪವರ್ ನೋಡ್ತಾರ ಗಾಯ್ಸ್ ಇವರು. ಘಾಟಿ ಗಾನವಿ ಮತ್ತೆ ರಗಡ್ ರಶ್ಮಿ ಇವರು.
ನಮಗೆ ರಶ್ಮಿ ಇಷ್ಟ.
ರಶ್ಮಿ ಇಷ್ಟನಾ? ಆಕೆ ವಿನ್ ಆಗದ ಅನ್ಸುತ್ತೆ.
ಆಕೆ ವಿನ್ ಆಗ್ಬೇಕು, ಆಕೆ
ರಗಡ್ ರಶ್ಮಿ ಆಕಿ ಘಾಟಿಗನವಿ ಭಾಳ ಟ್ರೈ ಮಾಡಕಂತಾಳ ಪಾಪ, ಸ್ಟ್ರಾಂಗ್ ಅದಾಳ.
ಟ್ರೈ ಮಾಡ್ತಾಳ ಅಂದ್ರ ಆಗಲ್ಲ.
ಹ್ಮ್ ಗೈಸ್ ಬರೀ ಓದೋದ್ರ ಕಡೆ ಚಿಂತೆ ಇಲ್ಲ ಗೈಸ್, ಬರೀ ಹಳ್ಳಿ ಪವರ್ ಆ ಪವರ್ ಅಂತೇಳಿ ಅದ್ರಾಗ ಬತ್ಕೊಂಬಿಟ್ಟ ನೋಡ್ರಿ ಗೈಸ್ ಈಕಿ. ಸ್ವಲ್ಪ ಬೈರಿ ಗೈಸ್ ನೀವಾದ್ರ, ಡ್ಯಾನ್ಸ್ ತಪ್ಪಿದ್ರೆ ಹಳ್ಳಿ ಪವರ್ ಅಂತ ಸ್ವಲ್ಪ ಬೈರಿ ಬ್ಲಾಗ್ನಾಗ.
ಬೈರಿ.
ಇವತ್ತು ನಿನ್ನ ಫೇವ್ರೇಟ್ ಬೆಂಡೆಕಾಯಿ ಮಾಡತ್ತೀನಿ.
ಹ್ಮ್
ಹಾಂ ರೊಟ್ಟಿ ಮಾಡ್ತೀನಿ, ಡ್ಯಾನ್ಸ್ ತೊಳ್ಕೊಂಬೋಗು. ಅದನ್ನ ಇದನ್ನು ಹುರಿದಿದ್ನಲ್ಲ ಬೆಂಡೆಕಾಯಿ, ಬರೇ ತಿರುಗ್ಬೇಡ ನೋಡ್ರಿ.
ತಡ್ಕ.
ಇವತ್ತೇನು ಇವಾಗ ಏನು ಮಾಡಲ್ಲ ಗೈಸ್, ಇವಾಗ ಟಿವಿ ನೋಡ್ತಾಳ, ಊಟ ಮಾಡ್ತಾಳ, ಏನಾದರೂ ಹೇಳಿದ್ರೆ ಒಂದು ಕೆಲಸ ಮಾಡ್ತಾಳ, ಬಿಟ್ರೆ ಇಲ್ಲ ಅದನ್ನು ಮಾಡಲ್ಲ. ಮತ್ತೆ ಲೇಜಿ ಗೈಸ್, ಹೇಳಿದ್ರೆ ಮಾಡ್ತಾಳ, ಬಟ್ ಹೇಳಿಲ್ಲ ಅಂದ್ರೆ ಟಚ್ಚೇ ಮಾಡಕ್ ಹೋಗಲ್ಲ ಕೆಲಸನ, ಹಾಗೆ ಆಕಿ. ಗೈಸ್ ನೋಡ್ರಿ, ಹಂಗ ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಕಂತೀನಿ ಗೈಸ್. ಸ್ವಲ್ಪ ಹರಿತಾ ಇದು ಕೈಯಿಂದ ಮಾಡ್ತೀನಿ ನಾನು. ನೋಡ್ರಿ, ಇದು ಇದರೊಳಗೆ ನಾವು ಮಾಡ್ತೀವಿ ಯಾವಾಗಲೂ. ನಮ್ಮ ಅತ್ತೆಯವ್ರದ್ದು ಅನ್ಸುತ್ತಿದ್ದು ಹಳೆಯ ಕಾಲದ್ದು. ಇಷ್ಟು ಮಾಡಿ ಇಟ್ಟಿದ್ದೀನಿ ಗೈಸ್. ಇನ್ನು ಒಂದಿದೆ ಮಾಡೋದು, ಬೇಡ ಅಂದರು ಅವ್ರದ್ದೇನೋ ಕೆಲಸ ಇತ್ತು, ಸೊ ಕುಂತ್ಕೊಂಡು ಮಾಡಿದ್ರಾಯ್ತು ಮೆಲ್ಲಕ್ಕೆ ಅಂತೇಳಿ ಮಾಡಕಂತೀನಿ ಗೈಸ್. ಇವಾಗ ಸ್ವಲ್ಪ ರೊಟ್ಟಿ ಮಾಡೋಕೆ ಅದು ಇದು ಕಂಫರ್ಟೇಬಲ್ ಆಗಲ್ಲ, ಬಟ್ ನಡೀತದ ಅಂತ ಬರೀ ಏನು ಕಷ್ಟ ಅನ್ಸಲ್ಲ, ಸೊ ಮಾಡ್ತಾಯಿದ್ದೀನಿ ನೋಡ್ರಿ ಬೆಂಡೆಕಾಯಿ ಜೊತೆಗಿದು. ಗೈಸ್ ಅನನ್ಯ ನೋಡ್ರಿ ಸ್ನಾನ ಮಾಡಿ ಬಂದು ಪೂಜೆ ಮಾಡಂತೇಳಿದ್ನೆ.
ಇವು ಕಚ್ಬೇಕಂದ್ರೆ ಅವಕ್ಕ
ಇಲ್ಲ, ಇವತ್ತೇನು ಸಂಡೇ, ಹಂಗೆ ಸುಮ್ಮ ಬಾಗಿಲು ಪೂಜೆ ಮಾಡಿ ದೀಪ ಹಚ್ಚಿ ಉದಿನ ಕಡ್ಡಿ ಬೆಳಗ್ಗೆ ಬಿಡು. ನಾರ್ಮಲಾಗಿ ಮಾಡ್ತಿರ್ತೀವಲ್ಲ ಅವಾಗ ಅವಾಗ. ನೋಡ್ರಿ ಜಸ್ಟ್ ರೊಟ್ಟಿ ಮಾಡೋದು ಮುಗೀತು. ಬನ್ನಿ ಇವಾಗ ನೋಡ್ತೀವಿ ಗೈಸ್, ಇವತ್ತು ಸಂಡೇ ಅಲ್ಲ, ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ನೋಡೋಣ ಬನ್ನಿ ಗೈಸ್. ನೋಡ್ರಿ ಅನನ್ಯ ಬಟ್ಟೆ ತರಕಂತಾಳ, ಇಬ್ರು ಸೇರಿ ಒಗದಾಕಿದ್ವಿ ಗೈಸ್ ಇಷ್ಟೊತ್ತನ. ಇಲ್ಲಿ ನಮ್ಮ ತೋಟದ ಪಕ್ಕನೇ ಒಣಗಾಕ್ತಿವಿ ಗೈಸ್. ಇಲ್ಲಿ ನೋಡ್ರಿ ಈ ಥರ ದಾರ ಕಟ್ಟಿದೀವಿ.
ನೋಡು ಸಾರು.
ಹ್ಮ್ ಏ ಮುಟ್ಟಬೇಡ, ಇನ್ನೂ ಸ್ವಲ್ಪ ದೊಡ್ಡದಾಗ್ಲಿ ಅಂದ್ಬಿಟ್ಟಿನಿ ಗಾಯ್ಸ್. ನೋಡ್ರಿ ನಮ್ಮ ಚಿಕ್ಕ ಇಷ್ಟೇ ಚಿಕ್ಕದೈತಿ ಗಾಯ್ಸ್, ಇಷ್ಟೇ ಚಿಕ್ಕದ್ರ ಗಿಡದ ಒಳಗ ನೋಡ್ರಿ ಇಷ್ಟು ದೊಡ್ಡದೈತಿ ಇದು.
ಇಲ್ಲೇನು ಬಿಟ್ಟ
ಕೈಯಾಗ ಹಿಡ್ಕೊಂಡ್ರೆ ಇಷ್ಟ ಆಗತ್ತೆ ನೋಡ್ರಿ. ಇವಾಗ ಇಷ್ಟು ಇಲ್ಲಿ ಬಿಟ್ಟದ
ನೋಡು ಆಲೂಗಡ್ಡೆ.
ಗಾಯ್ಸ್. ಇದು ನಮ್ದು ಆಲೂಗಡ್ಡೆ ನೋಡ್ರಿ. ಇದನ್ನ ಚಿಪ್ಸ್ ಮಾಡ್ತಾರಂತ ಗಾಯ್ಸ್, ಒಂದ್ಸಲ ಮಾಡಿ ವಿಡಿಯೋ ಮಾಡ್ತಿದ್ದಾಳ್ರಿ ಇಷ್ಟ್ರಾಗ. ಹ್ಮ್
ಇದೆರಡು ಗ್ರೀನ್ ಕಲರ್ ನೋಡ್ರಿ,
ಅದೇನೋ ಚಿಪ್ಸ್ ಮಾಡ್ತಾರಂತ, ಮಸ್ತ್ ಆಗ್ತಾವಂತ.
ನೋಡು ಗ್ರೀನ್ ಕಲರ್.
ಹೌದು ಮಾಡಮ್ ತಡಿ. ಹ್ಞೂ ಹ್ಞೂ ಓಕೆ ಟ್ರೈ ಮಾಡ್ತೀವಿ ಗೈಸ್, ಯಾವ ಥರ ಬರುತ್ತಂತ ತೋರಿಸ್ತೀವಿ ತಡ್ರಿ.
ನಾಳೆ ಮಾಡೋಣ, ಇವತ್ತು ಮಾಡೋಣ.
ಇದೇನೋ ಡಿಫ್ರೆಂಟ್ ಗಿಡ ಹಾಕಿದ್ದಾರೆ ನಮ್ಮ ಮನೆಯವರು, ಆಲೂಗಡ್ಡೆ ಗೆಡ್ಡೆ ಅಂತದ್ದು. ಓಕೆ ಪ್ಯಾರ್ಲೆ ನೋಡ್ರಿ ಎಷ್ಟು ಚಂದಾಗೈತಿ, ನೋಡಿದ್ರೆ ತಿನ್ಬೇಕು ಅನ್ಸಕಂತೈತಿ. ನಾನು ಇನ್ನೂ ಸ್ವಲ್ಪ ದೊಡ್ಡದಾಗ್ಲಿ ತಡಿ ಅನನ್ಯ, ಕಿತ್ಬೇಡ್ರಿ ಅಂತ ಹೇಳಿದ್ದೆ.
ಇಡು ಮಮ್ಮಿ, ಇದು ಹೆಂಗೋ ಮಮ್ಮಿ
ನೋಡ್ರಿ ನಮ್ಮ ತೋಟ. ಹ್ಞೂ ಹೌದು, ಎದಕ್ಕೆ ಕಿತ್ತಕಂತೀನಿ ನೀನು ಅದನ್ನ ಇವಾಗ?
ನಾನು ಹಿಡ್ಕೊಂಡು
ಬರೀ ಇಂಥವು ಕಿತ್ತಿ ಕಿತಾಪತಿ ಗಾಯ್ಸಕ್ಕೆ, ಕಿತಾಪತಿ ಹೆಂಗ್ಸ. ನುಗ್ಗೆಕಾಯಿ ನೋಡ್ರಿ ಬಿಡ್ತಾ ಇದಾವ ಈಗಿನ, ಒಂದೊಂದು ಆಗಿದಾವು. ಓಕೆ ಗೈಸ್, ಬಟ್ಟೆ ಒಣಗಾಕನ ಬರ್ರಿ ಗೈಸ್.
ಅಪ್ಪಾಜಿ ಬೈತಾನೆ.
ನಮ್ಮ ಒಂದ್ಸಲ ಸ್ವಲ್ಪ ಬೇರೆ ಎಕ್ಸ್ಪ್ರೆಷನ್ ಕೊಡಮ್ಮ, ಸೇಮ್ ಎಕ್ಸ್ಪ್ರೆಷನ್ ಕೊಡ್ತಿಲ್ಲ. ಖಾರಾಗೆ ಒಂದ್ಸತ್ತ
ಖಾರ
ಮೆಣಸಿನ್ಕಾಯಿ ಫುಲ್ ಖಾರ ಅದಾವು, ಬಳ್ಳಾರಿ ಮೆಣಸಿನ್ಕಾಯಿ ಅವು.
ಒಲೆ ತಿನ್ನಲ್ಲ.
ಹ್ಮ್ ಗೈಸ್ ತೋಡಿ ನಿಂಬೆಣ್ಣಕ್ಕ ಅಮ್ಮು ಸ್ವಲ್ಪ ಖಾರ ಇದಾವೆ ಗೈಸ್ ಮೆಣಸಿನ್ಕಾಯಿ. ಗಿರ್ಮಿಟ ಮಾಡಿದ್ದೆ ನೋಡ್ರಿ ಇವತ್ತು, ಸಂಡೇ ಸ್ಪೆಷಲ್. ನಿಂಬೆಹಣ್ಣು ಹಿಂಡ್ಕ. ಹ್ಞೂ
ನಾನು ಬರೀ ಕೊಟ್ಟಿನಿ.
ಎಲ್ಲ ಇವಾಗ ತಿಂದಳ ಗೈಸ್, ಅದು ಇದು ಇದು ಅದು. ಇವಾಗ ಹೋಳಿಗೆ ತಿಂದು
ಏನ್ ತಿಂದ್ರೆ ಅದನ್ನ ಇದನ್ನ ಅಂತೇಳಿ ಏನ್ ತಿಂದೆ ಒಳಗೆ
ಮತ್ತೇನೇನು ತಿಂದೆ, ಊಟ ಮಾಡ್ದಿಲ್ಲವ.
ಊಟ ಜೀರ್ಣ ಮಾಡೋದಲ್ಲ
ಹ್ಞೂ ಯಾಕೆ ವಯಸ್ಸು ರೈಸ್ ಮಾಡಕಂತೀಯಲ್ಲ?
ನೀನ್ ಊಟ
ಕೊಡ್ತ ನೋಡು ಬಿಸ್ಕೆಟ್ ತಿನ್ಬಾ ಇದನ್ನ ಇವಾಗ ಮಾಡಿನಿಲ್ಲ ಗೈಸ್.
ಖಾರ
ನಮ್ಮ ಮನೆಯವರು ಹೊಲಕ್ಕೆ ಹೋಗಿದಾರ, ಕಾಲ್ ಮಾಡಿ ಹೇಳಿದ್ರೆ ಮಾಡಂತ, ಸೊ ಮಾಡಿದ್ದೆ ನೋಡ್ರಿ. ಬನ್ನಿ ಗೈಸ್ ಗಿರ್ಮಿಟ ತಿನ್ನೋಣ. ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಗೈಸ್ ಇದು ಗಿರ್ಮಿಟ.
ಯಾರು ಇದನ್ನ ಹಾಕಿದಾರೆ?
ಹ್ಞೂ
ಯಾವ್ದು ಇದನ್ನ ಹಾಕಿದ್ ನೀನು?
ಅದಕ್ಕೇನು
ಖಾರ
ಕಳ್ಳನಿಗೊಂದು ಪಿಳೆನವ, ತನಗೆ ಹೊಟ್ಟೆ ತುಂಬೇದ.
ಆ ತಪ್ಪ ಜನ ಖಾರ ಮಾಡ್ತಾನ ಗುಲಾಬ್ ಜಾಮೂನ್ ಮಾಡ್ತ
ನೋ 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 ಗೈಸ್, ಅವತ್ತು ಶಿಲ್ಪ ತಪ್ಪಾಪ ಶಿಲ್ಪ ಮಾಡಮ್ಮ ಅಂತೇಳಿ ತರಿಸಿದ್ವಿ, ಅವತ್ತು ಮಾಡೋಕ್ಕೆ ಆಗಲಿಲ್ಲ.
ಗಟ್ಟಿ ಪುಲಾವ್.
ಮಾಡ ನೀರು ಊರಿಗೆ ಹೋಗೋಷ್ಟಿಗೆ ಮಾಡಿಕೊಡ್ತೀನಿ ಒಂದ್ಸಲ. ಹ್ಞೂ ಊರಿಗೆ ಹೋಗೋಷ್ಟು ಒಂದ್ಸಲ ಮಾಡ್ತೀನಿ ನಾಳೆ. ಅಲ್ಲಿ ನಿಂಬೆಹಣ್ಣು ಇಟ್ಟು ನೋಡ್ಕೊಡು. ಯಾರಿಗಿಷ್ಟ ಗೈಸ್ ಗಿರ್ಮಿಟ? ನನ್ನ ಫೇವ್ರೆಟ್, ನನಗೆಲ್ಲ ಫೇವ್ರೇಟ. ನಿಂಬೆ ನಿಂಬೆಹಣ್ಣು ಇಲ್ಲಿ ಇಡು ಇಡು ಸಾಕು. ಹ್ಞೂ
ನಾನು ತಿಂತೀನಿ ಆದ್ರು.
ನಾಚಿಗೆಡ್ ಜನ್ಮ ಗಾಯ್ಸ್ ಇದು. ಇಲ್ಲ ಬೇಕು ಅಂದ ನೋಡ್ರಿ ಪಾಪ ಕಸ ಬಡ್ದು ಬಂದದ ಗಾಯ್ಸ್ ಈಕಿ. ತಿನ್ ಬಾ, ಖಾರ ಆಗ್ಯಾವಂತಾನು, ಖಾರ ಆಗ್ಯದಂತ.
ಹೌದಾ?
ನಿಂಬೆಹಣ್ಣು ಇಟ್ಕೊಂಡು ತಿನ್ ಬಾ. ಹ್ಞೂ ನೋಡ್ರಿ ಸಾಫ್ಟ್.
ಖಾರ ಅಂತ ಅಂತ ಏನು ಹಾಕಿ
ಅದೇ ಮೆಣಸಿನ್ಕಾಯಿ ಹಾಕೀನಿ, ಬಳ್ಳಾರಿ ಮೆಣಸಿನ್ಕಾಯಿ.
ನನಗೆ ಇಲ್ಲೇ ಖಾರ ಅನ್ಸ್ತು ನೋಡಿ. ಆಮೇಲೆ ಇಲ್ಲೇ.
ನನ್ನ ನಾನು ಇಟ್ಕೊಂಡಿದ್ದ ಪ್ಲೇಟ್ನ ತಗೊಂಡೋದ್ ನೋಡ್ರಿ ಅಮೂಲ್ಯವ.
guys ನೋಡ್ರಿ, ಚಿಕನ್ ಡ್ರೈ ಮಾಡಕಂತೀನಿ. ಇವತ್ತು ಸಂಡೇ ಅಲ್ವಾ, ಸೊ ಅನನ್ಯ ಅಮೂಲ್ಯ ತಿನ್ಬೇಕು ಅನ್ಸಕಂತೈತಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮ ಮನೆಯವರು ಚಿಕನ್ ತಂದಿದ್ರು. ನೋಡಿರಿ, ಚಿಕನ್ ಗ್ರೇವಿ ಮಾಡಿದ್ದೀನಿ, ಈ ಥರ ಚಿಕನ್ ಡ್ರೈ ಮಾಡಿದ್ದೀನಿ. ಅದ್ರ ಜೊತೆಗೆ ಚಪಾತಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಚಪಾತಿ ಮಾಡಕಂತೀವಿ ನೋಡಿರಿ. ನಾನು, ಅನನ್ಯ ಮತ್ತು ನಮ್ಮ ಆಂಟಿ ಸೇರಿ ಮಾಡಕಂತಿದ್ವಿ. ಅನನ್ಯ ಅಮೂಲ್ಯ ಯಾವಾಗ ಊಟ ಮಾಡ್ತೀವಿ ಅಂತೇಳಿ ವೇಟ್ ಮಾಡಕಂತಿದ್ರು ನೋಡಿರಿ.